ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೊಸದಾಗಿ ಬೋರ್ವೆಲ್ಗಳನ್ನು ಹಾಕುವ ಬದಲು ಇದ್ದ ಕೊಳವೆ ಬಾವಿಗಳಿಗೆ ನೀರು ಸಂಗ್ರಹವಾಗುವಂತೆ ನೋಡಿಕೊಳ್ಳಬೇಕು ಎಂದು hukkeri ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ವಿನಾಯಕ್ ಪೂಜಾರ್ ಹೇಳಿದರು. ವಿಶ್ವ ಜಲ ದಿನ ಅಂಗವಾಗಿ hukkeri ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಮತ್ತು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಸಹಕಾರದಿಂದ ಜರುಗಿದ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು.
ನಮಗೆ ಕುಡಿಲಿಕ್ಕೆ ಯೋಗ್ಯವಾದ ಸಿಗೋದು ನೀರು ಇರೋದೇ 0.033%. ಅದರಲ್ಲಿ ಸರೋವರ ಮತ್ತು ನದಿಗಳಲ್ಲಿರೋದು 0.0001% ಮಾತ್ರ ಇರೋದು. ಇದರ ಮೇಲೆ ನೀವು ತಿಳ್ಕೋಬೇಕು, 71% ನೀರಿದೆ ನಮ್ಮಲ್ಲಿ, ಬಟ್ ಕುಡಿಲಿಕ್ಕೆ ಯೋಗ್ಯವಾಗಿದ್ದು 3%. 3%ಅಲ್ಲಿ 2% ಹಿಮ ನದಿಗಳಲ್ಲಿದೆ. 1.003ಯಲ್ಲಿ ನಮಗೆ ಸರ್ಫೇಸ್ ವಾಟರ್ 0.001% ಮಾತ್ರ. ಅದನ್ನು ಎಷ್ಟು ನಾವು ಕಲುಷಿತಗೊಳಿಸ್ತೀವಿ, ಎಷ್ಟು ಅದರ ಮಹತ್ವ ಇದೆ. ಅದು ನೀರು ಇಲ್ಲದೆ ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಅದನ್ನು ನಾವು ಸಂರಕ್ಷಣೆ ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಈಗ ನಾವು ಬೋರ್ವೆಲ್ ಎಲ್ಲಿ ಬೇಕಾದರೆ ಕೊರಿತಾರೆ, ಅದರಿಂದ ಜಲಮೂಲಗಳೆಲ್ಲ ಬರ್ತಾ ಇದ್ದಾವೆ. ಅದಕ್ಕೆ ಜಲಮೂಲ ಪೂರ್ಣ ಮಾಡೋದು ಮುಖ್ಯ ಇದೆ. ಈಗ ಬೋರ್ವೆಲ್ ಕೊರಿಯೋದು ಮುಖ್ಯ ಇಲ್ಲ, ಬೋರ್ವೆಲ್ ಕೊರಲೇಬಾರದು. ಈಗ ನನ್ನ ತಿಳಿದ ಮಟ್ಟಿಗೆ ಎಲ್ಲವಕ್ಕೂ ಅದಕ್ಕೆ ಜಲ ಸಂಸ್ಕರಣೆ ಮಾಡಬೇಕು, ಜಲಪೂರ್ಣ ಮಾಡಲಿಕ್ಕೆ ಮಹತ್ವ ಕೊಡಬೇಕಾಗಿದೆ. ಸರ್ ಹೇಳಿದಾಗೆ ಚೆಕ್ ಡ್ಯಾಮ್ಸು, ಸರೋವರಗಳನ್ನು, ಇದು ಕೆರೆಗಳನ್ನು ತುಂಬೋದು ಅಂತ ಯೋಜನೆಗಳು ಮಾಡಬೇಕು. ಮತ್ತು ನಾವೀಗ 24x7 ನಾವು ಹಳ್ಳಿಗಳಿಗೆಲ್ಲ ನೀರು ಕೊಡ್ಲಿಕ್ಕೆ ಅಂತೇಳಿ ನಮ್ಮ ಇಲಾಖೆಯಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಬಟ್ ಇದರಲ್ಲಿ ನಮ್ಮದೇ ಬರೀ ಇಲಾಖೆಯಿಂದ ಮಾತ್ರ ಇದು ಪ್ರಯತ್ನ ಆಗಲ್ಲ, ಜನಗಳಿಗೂ ಇದ್ರ ಅರಿವು ಇರಬೇಕು. ನಾವು ಮಾಡಿರ್ತೇವೆ, ಬಂದು ಮಾರನೇ ದಿನ ಪೈಪ್ಲೈನ್ ಕಿತ್ತು ಡೈರೆಕ್ಟ್ ತಗೊಳ್ತಾರೆ. ನೀರಲ್ಲಿ ಹಾಗೆ 24 ಹರಿತಾ ಇರ್ತದೆ ನೀರು ಯಾವಾಗಲೂ. ಕರೆಂಟು ವೇಸ್ಟು, ನೀರು ವೇಸ್ಟು ಎಲ್ಲ. ಇದು ನೀರು ಅಮೂಲ್ಯ ಅನ್ನೋದು ನಮ್ಮ ಜನರು ಅದರಲ್ಲಿ ಭಾಗವಹಿಸ್ಬೇಕಂತೇಳಿ ನಾನು ಕೇಳ್ಕೊಳ್ತಾ.
ಹಿರಿಯ ಸಿವಿಲ್ ನ್ಯಾಯಾಧೀಶ ಕೆಎಸ್ ರೊಟ್ಟೇರ್ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದ ಕಾರ್ಯಕ್ರಮದಲ್ಲಿ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಕಾಡಪ್ಪ ಕುರ್ಬೇಟ್ ಮಾತನಾಡಿ, ಸರ್ಕಾರದ ಯೋಜನೆಗಳು ಪ್ರತಿ ಮನೆ ಮನೆಗಳಿಗೆ ತಲುಪಿಸುವ ಕಾರ್ಯ ಅಧಿಕಾರಿಗಳಿಂದ ಮಾತ್ರ ಸಾಧ್ಯ. ಕಾರಣ ಕೇಂದ್ರ ಸರ್ಕಾರದ ಜಲಜೀವನ್ ಮಿಷನ್ ಯೋಜನೆಯಿಂದ ಗ್ರಾಮೀಣ ಭಾಗದ ಪ್ರತಿಯೊಂದು ಮನೆಗಳಿಗೆ ಶುದ್ಧ ಕುಡಿಯುವ ನೀರು ಪೂರೈಸಲಾಗುತ್ತಿದೆ. ನೀರಿನ ಮಹತ್ವ ಅರಿತು ಬಳಕೆ ಮಾಡಬೇಕು ಎಂದು ಸಲಹೆ ನೀಡಿದರು.
ಎಲ್ಲರಿಗೂ ನೀರು ಮುಟ್ಟಿಸುವಂತ ವ್ಯವಸ್ಥೆ ಕೂಡ ನಡೀತಾ ಇದೆ. ಆದ್ರೆ ದಯವಿಟ್ಟು ಅಧಿಕಾರಿ ಬಂಧುಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ತೇನೆ.
ಇವತ್ತು ತಾವು ಎಷ್ಟು ಉತ್ಸುಕರಂತೆ ಸರ್ಕಾರ ಹಣ ಬರ್ತದೆ, ಸರ್ಕಾರಿ ಯೋಜನೆಗಳು ಬರ್ತವೆ. ಆದ್ರೆ ಇವತ್ತು ಏನಾದರೂ ಅದು ಸಾಮಾನ್ಯ ವರ್ಗಕ್ಕೆ ಒಂದು ಒಂದು ಕೆಳಮಟ್ಟದ ಮುಟ್ಟಬೇಕಂತಂದ್ರೆ ಅಧಿಕಾರಿ ಬಂಧುಗಳ ಪಾತ್ರ ಬಹಳ ಮಹತ್ವವಿದೆ. ಆ ಅಧಿಕಾರಿ ಬಂಧುಗಳದನ್ನು ಸಂಪೂರ್ಣವಾಗಿ ನಿಭಾಯಿಸಿ ನಮ್ಮ ಹಳ್ಳಿಯ ಗ್ರಾಮೀಣ ಮಟ್ಟಕ್ಕೋ, ತಾಲೂಕಾ ಮಟ್ಟಕ್ಕೋ, ಜಿಲ್ಲೆಗೋ ಏನಾದರೂ ಶ್ರೇಯಸ್ಸು ಬರಬೇಕಂತಂದ್ರೆ ಅಧಿಕಾರಿಗಳಿಂದ ಶ್ರೇಯಸ್ಸ ಈ ವಿಶ್ವ ದಿನ ಜಲ ದಿನಾಚರಣೆ ಉಪಯೋಗ ಆಗ್ತಕ್ಕಂಥ ಮಾತನ್ನ ಹೇಳಿ ನನಗೆ ಮಾತನಾಡಿ.
ವೇದಿಕೆ ಮೇಲೆ ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷ ಬಿಎಂ ಜಿನ್ರಾಳೆ, ಕಾರ್ಯದರ್ಶಿ ಎಸ್ಜೆ ನದಾಫ್, ವಿಠ್ಠಲ್ ಗಸ್ತಿ, ಅವಿನಾಶ್ ಹೊಳೆಪ್ಪಗೋಳ್, ಅಭಿಷೇಕ್ ಪವಾರ್, ಎಂಡಿ ಕೋಳಿ, ಲಕ್ಷ್ಮೀನಾರಾಯಣ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು, ಸಾರ್ವಜನಿಕರು, ನ್ಯಾಯವಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ಮಹೇಂದ್ರ ಗೋಲ್ಡ್ hukkeri. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, hukkeri.